ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಂದು ಸ್ಕಂದ ಷಷ್ಠಿ, ಚಂಪಾಷಷ್ಠಿ ಎಂದು ಅತಿ ವಿಜೃಂಭಣೆಯಿಂದ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಲಾಗುತ್ತದೆ. ಯಾವುದೇ ಜಾತಿ ಮತ ಭೇದವಿಲ್ಲದೆ ತನ್ನನ್ನು ನಂಬಿದ ಭಕ್ತರಿಗೆ ಅನುಗ್ರಹ ಮಾಡುವವನು ಸುಬ್ರಹ್ಮಣ್ಯ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ನಂಬಿ ಬಂದ ಎಲ್ಲ ಭಕ್ತರ ಅಭಿಷ್ಟಗಳನ್ನು ಸುಬ್ರಹ್ಮಣ್ಯ ಪೂರೈಸುವವನಾಗಿದ್ದಾನೆ. ಆದ್ದರಿಂದ ಸುಬ್ರಹ್ಮಣ್ಯ ಕ್ಷೇತ್ರವು ಅತ್ಯಂತ ಪುಣ್ಯಕರವಾದ ಹಾಗೂ ಅತ್ಯಂತ ಪವಿತ್ರವಾದ ಕ್ಷೇತ್ರವಾಗಿದೆ. ವಾದಿರಾಜರೇ ಹೇಳುವಂತೆ ಸುಬ್ರಹ್ಮಣ್ಯನು ಎಲ್ಲ ದೇವತೆಗಳಲ್ಲಿ ಅಗ್ರಗಣ್ಯನಾಗಿದ್ದು ದೇವಸೇನಾನಿಯಾಗಿದ್ದಾನೆ. ದೈತ್ಯರೂ ಸಹ ಸುಬ್ರಹ್ಮಣ್ಯನ ಎದುರಿಗೆ ಬರಲು ಹೆದರುತ್ತಾರೆ. ಆದ್ದರಿಂದ ಸುಬ್ರಹ್ಮಣ್ಯನು ಅತ್ಯಂತ ಶ್ರೇಷ್ಠನಾಗಿದ್ದಾನೆ. ಸುಬ್ರಹ್ಮಣ್ಯನು ಭಗವದ್ಭಕ್ತರಿಗೆ ಅತ್ಯಂತ ಪ್ರಿಯನಾಗಿದ್ದಾನೆ. ತಾರಕಾಸುರನನ್ನು ಕೊಂದು ದೇವತೆಗಳಿಗೆ ಸಹಾಯ ಮಾಡಿದ್ದಾನೆ ಹಾಗೂ ಸುಬ್ರಹ್ಮಣ್ಯನು ಒಳ್ಳೆಯ ಪರಾಕ್ರಮಿಯಾಗಿದ್ದಾನೆ. ಸುಬ್ರಹ್ಮಣ್ಯ ಅತ್ಯಂತ ಶ್ರೇಷ್ಠನಾದ ಭಗವದ್ಭಕ್ತ. ಸುಬ್ರಹ್ಮಣ್ಯ ಮನ್ಮಥನ ಅವತಾರವೆಂದು ಹೇಳಲಾಗುತ್ತದೆ. ಮನ್ಮಥ ಸುದರ್ಶನ ಚಕ್ರಕ್ಕೆ ಅಭಿಮಾನಿಯಾಗಿದ್ದಾನೆ. ಸುಬ್ರಹ್ಮಣ್ಯನು ಸನತ್ಕುಮಾರರಾಗಿ ಹುಟ್ಟಿ ಎಲ್ಲ ಕಾಮನೆಗಳನ್ನು ಬಿಟ್ಟು ನಂತರ ಮನ್ಮಥನಾಗಿ ಹುಟ್ಟಿ ಕಾಮಕ್ಕೆ ಅಭಿಮಾನಿಯಾಗಿದ್ದಾನೆ. ಕೃಷ್ಣನ ಮಗ ಪ್ರದ್ಯುಮ್ನಾಗಿ ಹಾಗೂ ಇನ್ನೊಂದು ಕಡೆ ಸಾಂಬನಾಗಿ ಸುಬ್ರಹ್ಮಣ್ಯನು ಹುಟ್ಟಿದ್ದಾನೆ. ಹೀಗೆ ಸುಬ್ರಹ್ಮಣ್ಯನು ಬೇರೆ ಬೇರೆ ಅವತಾರಗಳಲ್ಲಿ ಹುಟ್ಟಿ ನಂತರ ಶಿವಪಾರ್ವತಿಯರ ಮಗನಾಗಿ ಹುಟ್ಟಿದ್ದಾನೆ. ಹೀಗೆ ಸುಬ್ರಹ್ಮಣ್ಯ ಮೊದಲಿಗೆ ಭಗವಂತನ ಮಗನಾಗಿ, ನಂತರ ಬ್ರಹ್ಮದೇವರ ಮಾನಸ ಪುತ್ರರಾಗಿ, ನಂತರ ಅಗ್ನಿದೇವರು ಹಾಗೂ ಸ್ವಾಹಾದೇವಿಯರ ಪುತ್ರನಾಗಿಯೂ ಜನಿಸಿದ್ದಾನೆ. ದೇವತೆಗಳಿಗೆ, ಭಗವದ್ಭಕ್ತರಿಗೆ ಸದಾಕಾಲ ಭಗವಂತನ ಆರಾಧನೆ ಮಾಡಬೇಕೆಂಬ ಕಾಮನೆಯನ್ನು ಸುಬ್ರಹ್ಮಣ್ಯ ಕೊಡುತ್ತಾನೆ ಹಾಗೂ ದುರ್ಜನರಿಗೆ ದುಷ್ಟ ಕಾಮನೆಯನ್ನು ಕೊಡುತ್ತಾನೆ.
ಸುಬ್ರಹ್ಮಣ್ಯ ಸರ್ಪಗಳ ಭಯವನ್ನು ಪರಿಹಾರ ಮಾಡಿ ಅವರಿಗೆ ಅಭಯವನ್ನು ಕರುಣಿಸಿದ್ದಾನೆ. ಆದ್ದರಿಂದ ಸರ್ಪಗಳಿಗೆ ಸುಬ್ರಹ್ಮಣ್ಯನು ಅತ್ಯಂತ ಪ್ರಿಯನಾಗಿದ್ದಾನೆ. ಆದ್ದರಿಂದ ತನ್ನ ಕ್ಷೇತ್ರವಾದ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನಾಗದೇವತೆಯ ಪೂಜೆಯೂ ಸಹ ನಡೆಯಲಿ ಎಂದು ಸರ್ಪಗಳಿಗೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಇರಲು ಅವಕಾಶ ಕೊಟ್ಟು ಸರ್ಪಗಳು ಪ್ರಸಿದ್ಧರಾಗುವಂತೆ ಮಾಡಿದ್ದಾನೆ. ಪಾರ್ವತಿಯು ಸುಬ್ರಹ್ಮಣ್ಯನ ಮದುವೆ ಮಾಡಬೇಕೆಂದು ಇಚ್ಛಿಸಿದಾಗ ಸುಬ್ರಹ್ಮಣ್ಯನಿಗೆ ಮದುವೆಯಾಗಲು ಇಷ್ಟವಿರಲಿಲ್ಲ. ಇದನ್ನರಿತ ಪಾರ್ವತಿಯು ಎಲ್ಲ ಹುಡುಗಿಯರಲ್ಲಿ, ಅಂದರೆ ಸುಬ್ರಹ್ಮಣ್ಯನು ನೋಡಿದ ಯಾವುದೇ ಹುಡುಗಿಯಾಗಲಿ ಅವರಲ್ಲಿ ಪಾರ್ವತಿಯು ತನ್ನ ರೂಪವನ್ನು ತೋರಿಸಿ ಅವನಿಗೆ ಎಲ್ಲರೂ ತಾಯಿಯ ಸಮಾನರಾಗಿದ್ದಾರೆ ಎಂದು ಹೇಳಿ ಅವನು ಯಾವ ಹುಡುಗಿಯನ್ನು ಮದುವೆಯಾಗಲು ಒಪ್ಪುವುದಿಲ್ಲ. ಅದಕ್ಕೆ ಸುಬ್ರಹ್ಮಣ್ಯನು ತಾನು ಬ್ರಹ್ಮಚಾರಿಯಾಗಿದ್ದು ಬ್ರಹ್ಮಚಾರಿಗಳನ್ನು ಕಂಡರೆ ತುಂಬ ಪ್ರೀತಿ. ಅದರಂತೆ ಜನ್ಮೇಜಯನು ಸರ್ಪಯಾಗವನ್ನು ಮಾಡುವಾಗ ಆ ಯಾಗವನ್ನು ನಿಲ್ಲಿಸಿದವರು ಆಸ್ತಿಕ ಎಂಬ ಬ್ರಹ್ಮಚಾರಿ. ಅದಕ್ಕೆ ಸರ್ಪಗಳಿಗೂ ಸಹ ಬ್ರಹ್ಮಚಾರಿ ಎಂದರೆ ತುಂಬ ಪ್ರೀತಿ. ಆದ್ದರಿಂದ ಸುಬ್ರಹ್ಮಣ್ಯನ ಆರಾಧನೆ ದಿನ ಬ್ರಹ್ಮಚಾರಿಗಳನ್ನು ಕರೆದು ಪೂಜಿಸಲಾಗುತ್ತದೆ. ಅನೇಕ ಜನರು ಸುಬ್ರಹ್ಮಣ್ಯ ಎಂದರೆ ನಾಗದೇವತೆ ಅಥವಾ ಸರ್ಪ ಎಂದು ಭಾವಿಸಿದ್ದಾರೆ. ಆದರೆ ಸುಬ್ರಹ್ಮಣ್ಯ ಹಾಗೂ ಸರ್ಪಗಳು ಇಬ್ಬರು ಬೇರೆ ಬೇರೆಯಾಗಿದ್ದಾರೆ. ಸುಬ್ರಹ್ಮಣ್ಯ ಎಂದರೆ ಸರ್ಪಗಳಲ್ಲ ಹಾಗೂ ಸರ್ಪಗಳು ಎಂದರೆ ಸುಬ್ರಹ್ಮಣ್ಯ ಅಲ್ಲ. ಸುಬ್ರಹ್ಮಣ್ಯ ಹಾಗೂ ಸರ್ಪಗಳು ಇಬ್ಬರೂ ಬೇರೆ ಬೇರೆ ಆಗಿದ್ದಾರೆ. ಸುಬ್ರಹ್ಮಣ್ಯ ನಾಗದೇವತೆ ಅಂದರೆ ಸರ್ಪಗಳಿಗೆ ರಕ್ಷಣೆ ಮಾಡಿದ್ದಾನೆ. ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ವಲ್ಮೀಕ ಅಂದರೆ ಹುತ್ತದಲ್ಲಿ ಸುಬ್ರಹ್ಮಣ್ಯನು ಕುಳಿತು ವಿಷ್ಣುವಿನ ಆರಾಧನೆಯನ್ನು ಮಾಡುತ್ತಿದ್ದಾನೆ. ಭಗವದ್ಭಕ್ತರ ಹಾಗೂ ಸದಾಕಾಲ ಭಗವಂತನ ಚಿಂತನೆಯನ್ನು ಮಾಡುವವರ ಮನಸ್ಸನ್ನು ನೋಯಿಸಿದರೆ ಅಥವಾ ಅವರನ್ನು ಹತ್ಯೆಗೈದರೆ ಅಥವಾ ನಾಶಪಡಿಸಿದರೆ ಬ್ರಹ್ಮದೋಷವು ಬರುತ್ತದೆ. ಇದರಿಂದ ಅವರಿಗೆ ಕುಷ್ಠಾದಿ ರೋಗಗಳು ಅವರನ್ನು ಕಾಡುತ್ತವೆ. ಇಂತಹ ಬ್ರಹ್ಮಹತ್ಯಾ ದೋಷವನ್ನು ಪರಿಹಾರ ಮಾಡುವವನು ಸುಬ್ರಹ್ಮಣ್ಯ. ನಮ್ಮ ದೈಹಿಕ ಸ್ಥಿತಿಯನ್ನು ಆರೋಗ್ಯವಂತರಾಗಿಟ್ಟು ನಮಗೆ ಒಳ್ಳೆಯ ಜ್ಞಾನವನ್ನು ಕರುಣಿಸುತ್ತಾನೆ. ಆದ್ದರಿಂದ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಬಂದ ಯಾವುದೇ ಜಾತಿ ಮತ ಭೇದವಿಲ್ಲದೆ ಬಂದ ಭಕ್ತರನ್ನು, ಅಂದರೆ ತನ್ನನ್ನು ನಂಬಿದವರಿಗೆ ಅವರ ಕುಷ್ಠಾದಿ ರೋಗಗಳನ್ನು ಪರಿಹರಿಸಿ ಅವರಿಗೆ ಅನುಗ್ರಹವನ್ನು ಮಾಡುತ್ತಾನೆ ಹಾಗೂ ಭಗವಂತನಲ್ಲಿ ಜ್ಞಾನವನ್ನು ಕರುಣಿಸುತ್ತಾನೆ.
ಹಾಗೂ ಎಲ್ಲ ಪಾಪಗಳನ್ನು ಪರಿಹಾರ ಮಾಡುತ್ತಾನೆ. ಸುಬ್ರಹ್ಮಣ್ಯದಲ್ಲಿ ಅನ್ನದಾನಕ್ಕೆ ಬಹಳ ಮಹತ್ವವಿದೆ. ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋದಾಗ ಅಲ್ಲಿಯ ಅನ್ನವನ್ನು ಸ್ವೀಕಾರ ಮಾಡಲೇಬೇಕು. ಅದರಿಂದ ದೇಹದ ಯಾವುದೇ ರೋಗಗಳಿದ್ದರೂ ಪರಿಹಾರವಾಗಿ ಭಗವಂತನ ಜ್ಞಾನ ಪಡೆಯುವಂತೆ ಕರುಣಿಸುತ್ತಾನೆ. ಆದ್ದರಿಂದ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋದಾಗ ನಾವು ಸುಬ್ರಹ್ಮಣ್ಯನ ಹಾಗೂ ನಾಗದೇವತೆಯ ಆರಾಧನೆಯನ್ನು ಅವಶ್ಯವಾಗಿ ಮಾಡಬೇಕು. ಈ ರೀತಿ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರವು ಅತ್ಯಂತ ಶ್ರೇಷ್ಠವಾದ ಹಾಗೂ ಪವಿತ್ರವಾದ ಕ್ಷೇತ್ರವಾಗಿದೆ.